Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ತುಂಬ ರುಚಿಯಾಗಿರೋ ಅಂಥ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಕಡಿಮೆ ಇಂಗ್ರೀಡಿಯೆಂಟ್ಸು, ಕಾಮನ್ ಆಗಿ ಎಲ್ಲರ ಮನೇಲೂ ಕೂಡ ಈ ಒಂದು ತರಕಾರಿ ಇದ್ದೇ ಇರುತ್ತೆ. ಇದು ಒಂದಿದ್ರೆ ಸಾಕು, ನೀವು ರೊಟ್ಟಿ, ಚಪಾತಿಗೆ, ದೋಸೆಗೆ, ಅನ್ನಕ್ಕಂತೂ ಸೂಪರಾಗಿರುತ್ತೆ. ಬಾಯಿಗೆ ಹಿತವಾಗಿರುತ್ತೆ, ಇನ್ನೂ ಬೇಕು ಇನ್ನೂ ಬೇಕು ಅನ್ನಿಸ್ತಾ ಇರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಹುಳಿ ಟೊಮ್ಯಾಟೊ ತೊಗೊಂಡಿದ್ದೀನಿ. ಹುಳಿ ಟೊಮ್ಯಾಟೊ, ಜಾಮೂನ್ ಟೊಮ್ಯಾಟೊ ಅಂತ ಬರುತ್ತೆ ಅಲ್ವಾ? ಸೊ ಹುಳಿ ಟೊಮ್ಯಾಟೊ ತೊಗೊಳ್ಳೋದ್ರಿಂದ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು. ನಾನಿಲ್ಲಿ ಸುಮಾರು ಒಂದು 3ರಿಂದ 4, 3, 1 2 3 ತೊಗೊಂಡಿದ್ದೀನಿ ಹುಳಿ ಟೊಮ್ಯಾಟೊನ. ಇದ್ರ ಜೊತೆ ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳನ್ನು ಕೂಡ ಹಾಕ್ತಾ ಇದ್ದೀನಿ. ಎರಡೂ ಕೂಡ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ಇದಕ್ಕೆ. ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಎರಡೂ ಕಡೆಲೂ ಟೊಮ್ಯಾಟೊ ಫ್ರೈ ಆಗಬೇಕು ಸ್ನೇಹಿತರೆ. ಈ ರೀತಿ ನೀವು ಟ್ರೈ ಮಾಡಿದ್ರೋ ಹೇಗೋ ಗೊತ್ತಿಲ್ಲ, ಬಟ್ ಈ ಥರ ಟ್ರೈ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಬ್ಬೊಬ್ಬರು ಇದನ್ನು ಬೇಯಿಸ್ಕೊಂಡು ಮಾಡ್ತಾರೆ, ಕೆಲವೊಬ್ಬರು ಸ್ಟವ್ ಮೇಲೆ ಸುಟ್ಬಿಟ್ಟು ಮಾಡ್ತಾರೆ. ಒಂದೊಂದು ಒಂದೊಂದು ರುಚಿ ಇರುತ್ತೆ. ಬಟ್ ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮಾಡ್ತೀವಲ್ವ, ಅದಂತೂ ತುಂಬ ರುಚಿ ಅಂತ ಹೇಳ್ಬೋದು. ನೀವು ಅನ್ನ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿಂತಾ ಇದ್ದರೂ ಕೂಡ ನೀವು ಲಂಚಿಗೆ ಬೇಕಾದರೂ ಇದು ಪ್ರಿಪೇರ್ ಮಾಡ್ಕೊಳ್ಬೋದು, ಸಂಜೆ ನೈಟ್ ಊಟಕ್ಕೆ ಬೇಕಾದರೂ ಪ್ರಿಪೇರ್ ಮಾಡ್ಕೊಳ್ಬೋದು. ಅಷ್ಟು ರುಚಿಯಾಗಿ ಚೆನ್ನಾಗಿ ಇರುತ್ತೆ. ನೀವು ಇದನ್ನು ಒಂದು ಸಲ ಗೊಜ್ಜು ಮಾಡಿಟ್ಕೊಂಡು ಒಂದು 2-3 ದಿನ ಬೇಕಾದರೂ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ನೋಡಿ, ಎರಡೂ ಕಡೆಯಲ್ಲೂ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ನಮಗೆ ಗೊತ್ತಾಗತ್ತೆ ಮೇಲ್ಗಡೆ ಫ್ರೈ ಆಗಿದೆ ಹೇಗೆ ಅಂತ ಅಂದ್ಬಿಟ್ಟು. ಟೊಮ್ಯಾಟೊ ಅಲ್ವಾ, ಸೊ ಈ ಥರ ಹಿಂಗೆ ಮೇಲೆ ಮಾರ್ಕ್ ಆಗತ್ತೆ, ಇಲ್ಲಾಂದರೆ ಸ್ವಲ್ಪ ಶ್ರಿಂಕ್ ಆಗತ್ತೆ ಟೊಮ್ಯಾಟೊ, ಸ್ವಲ್ಪ ಚಿಕ್ಕದಾಗಿ ಆಗಿರೋ ಥರ ಅನ್ನಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ನಮಗಿದು ಆಗಿದೆ ಅಂತ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡ್ರೆ ಒಂದು ಮುಕ್ಕಾಲು ಭಾಗ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗತ್ತೆ. ಹೈ ಫ್ಲೇಮ್ ಇಟ್ಬಿಟ್ರೆ ಕಲರ್ ಬಂದ್ಬಿಡತ್ತೆ, ಫ್ರೈ ಆಗಿರೋದಿಲ್ಲ. ಈ ರೀತಿ ಮಾಡಿದ್ರೆ ಮಕ್ಳುಗಳು ಹಾಗೆ ತಿಂತಾ ಇರ್ತಾರೆ ಸ್ನೇಹಿತರೆ, ಅಷ್ಟು ಇಷ್ಟಪಡ್ತಾರೆ ಇದನ್ನು. ಈಗ ಅದು ಆಗಿದೆ. ಸೇಮ್ ಅದೇ ಪ್ಯಾನ್ಗೆ ನಾನೇನು ಮಾಡ್ತಾಯಿದ್ದೀನಿ, ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬೇಕಾದ್ರೆ ಇನ್ನೊಂದು ಸ್ಪೂನ್ ಎಣ್ಣೆ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ಸಾಸಿವೆ, ನಾವು ಟೊಮ್ಯಾಟೊ ಫ್ರೈ ಮಾಡಿ ಇಟ್ಟಿದ್ದೀನಲ್ವ, ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡೀಲಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಎಲ್ಲ ನೀವು ಒಗ್ಗರಣೆಗೆಲ್ಲ ಹಾಕ್ತೀರಲ್ವ, ಅರ್ಧ ಅರ್ಧ ಸ್ಪೂನು ಅಥವಾ ಒಂದೊಂದು ಸ್ಪೂನ್ ಹಾಕ್ತೀರಲ್ವ, ಆ ಥರ ಮಧ್ಯ ಮಧ್ಯೆ ಅದು ಕ್ರಂಚಿಯಾಗಿ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸ್ಪೂನೇ ಹಾಕಿ ಸ್ನೇಹಿತರೆ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ಒಳ್ಳೆ ರುಚಿ ಬೇಕು ಅಂದರೆ ಸ್ವಲ್ಪ ಹಿಂಗನ್ನು ಆ್ಯಡ್ ಮಾಡಲೇಬೇಕು ಸ್ನೇಹಿತರೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇರ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಒಂದು 10 ಸೆಕೆಂಡು ಫ್ರೈ ಆದರೆ ಸಾಕು ಈ ಒಗ್ಗರಣೆಯಲ್ಲಿ. ಈ ಟೈಮ್ನಲ್ಲಿ ನಾವು ಖಾರಕ್ಕೆ ಏನೂ ಹಾಕ್ಕೊಂಡಿಲ್ಲ ಅಲ್ವಾ, ಸೊ ಒಂದೆರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದರಲ್ಲಿ ನಾನು ಬ್ಯಾಡಗಿ ಕೂಡ ಮಿಕ್ಸ್ ಮಾಡಿದ್ದೀನಿ, ಸುಮಾರು ಸಲ ಹೇಳ್ತಾ ಇರ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ. ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಜಸ್ಟ್ ಒಂದು 5 ಸೆಕೆಂಡ್ ಅಷ್ಟೇ ಸ್ನೇಹಿತರೆ, ಯಾಕಂದರೆ ಇದು ಡ್ರೈ ಪೌಡರ್ ಇರೋದ್ರಿಂದ ಬೇಗನೆ ತಳ ಹತ್ತದಂಗೆ ಆಗಿಬಿಡುತ್ತೆ. ಬಟ್ ನಾವು ಒಗ್ಗರಣೆಗೆ ಖಾರದ ಪುಡಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಟೊಮೆಟೊನ ಫ್ರೈ ಮಾಡಿ ರುಬ್ಬಿಟ್ಕೊಂಡಿದ್ವಲ್ವ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸ್ವಲ್ಪ ಇದು ಗಟ್ಟಿಯಾಗಿಯೇ ಇರಬೇಕು. ಚಟ್ನಿ ಎಲ್ಲ ಮಾಡ್ತೀವಲ್ವ, ಆ ರೀತಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ತೆಳುವಾಗ್ಬಿಟ್ರೆ ಸಾಂಬಾರು ಥರ ಫೀಲ್ ಆಗಿಬಿಡುತ್ತೆ. ಇದು ಕುದಿಯೋದಕ್ಕೆ ಶುರು ಆಗ್ತಾ ಇದೆ. ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾನು ನುಣ್ಣುಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ಕರ್ಗೋದಕ್ಕೆ ಟೈಮ್ ತಗೊಳುತ್ತೆ, ಕೆಲವೊಂದು ಸಲ ಕರ್ಗೋದಿಲ್ಲ ಈ ಥರ ಗೊಜ್ಜುಗಳಲ್ಲಿ ಅಂತ ಪುಡಿ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇದು ಒಂದು ಒಳ್ಳೆ ಕುದಿ ಬಂದರೆ ಸಾಕು ಸ್ನೇಹಿತರೆ. ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಅದು ಆಪ್ಷನಲ್, ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರು ಸೀಪ್ರ ಸೀಪ್ರ ಅಂತ ಹೇಳ್ತಾರೆ. ಬಟ್ ನಮ್ಮನೆಯಲ್ಲಿ ನಾನು ಈ ಥರ ಏನಾದರೂ ರೆಸಿಪಿಗಳನ್ನು ಮಾಡ್ತೀನಿ ಅಂತ ಅಂದರೆ ಗೊಜ್ಜುಗಳಿಗೆ ನಾನು ಬೆಲ್ಲ ಆ್ಯಡ್ ಮಾಡ್ತೀನಿ, ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಇದು. ಕೆಲವೊಬ್ಬರು ಸೀಪ್ರ ಸೀಪ್ರ ಆಗತ್ತೆ, ಚೆನ್ನಾಗಿರಲ್ಲ ಅಂತಾರೆ. ಸೊ ಅವ್ರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಕಿಪ್ ಮಾಡ್ಬೋದು. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಕುದಿ ಬಂದರೆ ಸಾಕು ಸ್ನೇಹಿತರೆ. ಸೂಪರಾಗಿರೋ ಅಂಥ ಟೊಮ್ಯಾಟೊ ಫ್ರೈ ಮಾಡಿ ಗೊಜ್ಜು ಮಾಡಿರೋ ಅಂಥದ್ದು ಟೊಮೆಟೊ ಫ್ರೈ, ಟೊಮೆಟೊ ಗೊಜ್ಜು ರೆಡಿ ಆಗಿಬಿಡುತ್ತೆ. ಈ ರೀತಿಯಾಗಿರುವಂಥ ಟೊಮ್ಯಾಟೊ ಗೊಜ್ಜನ್ನು ನೀವು ನಿಜವಾಗ್ಲೂ ಟ್ರೈ ಮಾಡಿರಲ್ಲ, ನೋಡ್ತಾ ಇದ್ರೇ ಅನ್ನಿಸ್ತಾ ಇದೆ, ಬಾಯಿನಲ್ಲಿ ನೀರು ಬರ್ತಾ ಇದೆ. ಚಪಾತಿಗೆ ಯಾವಾಗಲೂ ಕಾಮನ್ ಆಗಿ ಕಡಲೆಬೀಜ ಚಟ್ನಿ, ಕಾಯಿ ಚಟ್ನಿ ಅಂತ ಮಾಡ್ತಾ ಇರ್ತೀವಿ. ಬಟ್ ಈ ರೀತಿಯಾಗಿ ಒಂದು ಸಲ ಟೊಮ್ಯಾಟೊ ಚಟ್ನಿಯನ್ನು ಮಾಡಿ ಆ ರುಚಿ ನೋಡಿ ನೆಕ್ಸ್ಟ್ ಟೈಮು ಅಯ್ಯೋ ಅಪರೂಪಕ್ಕೆ ಮಾಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊತೀರಾ, ಅಷ್ಟು ಚೆನ್ನಾಗಿರತ್ತೆ. ಇವಾಗ ಸರ್ವ್ ಮಾಡೋ ಟೈಮ್ ಆಗಿದೆ. ನಾನು ಇದಕ್ಕೆ ರೊಟ್ಟಿ ಜೊತೆ ಸರ್ವ್ ಮಾಡಿದೆ, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ರೊಟ್ಟಿಗೂ ಇದಕ್ಕೂ ಏಳು ಮಾಡಿಸಿರೋ ಕಾಂಬಿನೇಷನ್ ಅನ್ನೋ ಥರ ಆಯಿತು. ನೀವು ಮಿಸ್ ಮಾಡದೆ ಟ್ರೈ ಮಾಡಿ ಸ್ನೇಹಿತರೆ. ರುಚಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.